ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಪಟ್ಲ ಬೆಟ್ಟದಲ್ಲಿದ್ದೀನಿ. ತುಂಬ ಅದ್ಭುತವಾದ ಪಟ್ಲ ಬೆಟ್ಟ ಸ್ನೇಹಿತರೆ. ಇದು ಹಾಸನದಿಂದ 80 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಸಕಲೇಶಪುರ, ಸಕಲೇಶಪುರದ ಹೆತ್ತೂರು, ಹೆತ್ತೂರಿಂದ ಸುಬ್ರಹ್ಮಣ್ಯ ಹೋಗೋ ರೋಡಲ್ಲಿ ಬರಬೇಕು.
ರಸ್ತೆಯಿಂದ.
ತುಂಬ ಚೆನ್ನಾಗಿದೆ. ನಾವಂತೂ ಎಂಜಾಯ್ ಮಾಡೋಕೆ ಬಂದಿದ್ವಿ, ನೀವು ಎಂಜಾಯ್ ಮಾಡೋಕೆ ಬನ್ನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ವೀಡಿಯೋ ಮಾಡ್ತಿರೋದು. ನೋಡಿ, ನಮ್ಮ ಫ್ರೆಂಡೆಲ್ಲ ಇದ್ದಾರೆ ಇಲ್ಲಿ.
ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನನೇ ಸ್ವರ್ಗ.
ಸೂಪರ್ ಆಗಿದೆ, ಬೇಗ ಬನ್ನಿ, ಇನ್ನೂ ಸೂಪರ್ ಆಗಿದೆ.
ಸ್ನೇಹಿತರು ಬನ್ನಿ, ಒಳ್ಳೆ ಪೀಕ್ ಪಾಯಿಂಟ್ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಸುಮಾರು ಜನ ಇದ್ದಾರೆ. ಹಾಯ್, ಹೋಗಿ ಬಂದ್ರೆ ಬೆಟ್ಟಕ್ಕೆ? ಹಾ, ಬನ್ನಿ ಬನ್ನಿ, ಹತ್ತನ. ಹಾ, ಹತ್ ಬಂದಿರೋದ? ನಡೆಯೋಣ ಬನ್ನಿ. ಯೋ, ಈ ಕಡೆ ಹೋಗ್ಬೇಕಾ? ಒಳ್ಳೆ ರಾಂಗ್ ರೋಡಲ್ಲಿ ಬಂದು ಸ್ನೇಹಿತರೆ.
ರಾಂಗ್ ರೋಡ್ ಅಂತಲ್ಲ, ರೋಡ್ ಸರಿ ಇದೆ, ನಾವು ಏನು
ಹಿಂಗ
ಕಟ್ ರೋಡ್ it road.
ಕೆಲಸ ಮಾಡು, ಇಟ್ಕ ಕ್ಯಾಮ್ರಾ ಹತ್ತೀನಿ ಫಸ್ಟ್.
ಈಗ ನಮ್ಮ ಲಾಗರ್ ಅವರು ಹತ್ತುತ್ತಿದ್ದಾರೆ.
ಮಂಜು ಅಂಕಲ್ ಹತ್ತುತ್ತಾ ಇದ್ದಾರೆ.
ಮಂಜು ಅಂಕಲ್ ಹತ್ತುತ್ತಿದ್ದಾರೆ. ಈಗ ನೆಕ್ಸ್ಟು ನಮ್ಮಪ್ಪ, ಆಮೇಲೆ ನಾನು.
ಕೊಡಿಲಿ. ಶೂ ಹಾಕ ಬರ್ತದೆ.
ಸ್ನೇಹಿತರೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ ಇಲ್ಲಿ. ಬನ್ನಿ ಬನ್ನಿ ಬೇಗ.
ಬೇಗ.
ಬಂದಿದೆ ಲೇಟು, ಅದರ ಬೇರೆ ಅರ್ಜೆಂಟು. ಅಯ್ಯಪ್ಪ, ಒಳ್ಳೆ ಮಜಾ ಇದೆ ಸ್ನೇಹಿತರೆ ಹತ್ತಕ್ಕೆ. ಸ್ವಲ್ಪ ಸುಸ್ತಾಯ್ತಿದೆ.
ಹಾಗೆ ಆಗುತ್ತೆ.
ಏನು ಮಾಡ್ತೀರಾ, ಏಜು ಆ ಥರ ಆಗಿದೆ.
ನಾವು ಎಂಗೇಜು.
ಹಾಂ, ನೀನು ಹತ್ಬೋದು ಕಣೋ, ನಮ್ಮ ಕೈಲಿ ಆಗಲ್ವಲ್ಲ.
ನಾವು ಮೊದಲೇ ಮೂಳೆ
ನೋಡಿ ಪಕ್ಷಿಗಳ ಶಬ್ದ.
Enjoy enjoy,
ಜಾಲಿ ಜಾಲಿ.
ಟೆನ್ಷನ್ ಖಾಲಿ ಖಾಲಿ.
ಹಾ, ಸುಸ್ತು ಹೋಗ್ಲಿ ಹೋಗ್ಲಿ.
ಇಲ್ಲಿ
ಆ ಸ್ನೇಹಿತರೆ, ಹತ್ತುತ್ತಾ ಇದ್ದೀವಿ.
ರವಿ ಮುಖ್ಯ ಆಯ್ತಲ್ಲ, ಅವ್ರು ಹತ್ತವ್ರೆ.
ಆಗುತ್ತೆ, ಆದ್ರೂ ಹತ್ತೀವಿ, ಬಿಡಲ್ಲ ಅಂತ 3000 ಮೆಟ್ಲು ಹತ್ತಿ ಬಂದಿದೀವಂತೆ.
ಸ್ನೇಹಿತರೆ, ಸ್ವಲ್ಪ ಬೇಗ ಬರ್ಬೇಕಿಲ್ಲಿ, ಏನಕ್ಕೆಂದರೆ ಬೇಗ ಬಂದರೆ ಒಳ್ಳೆ ಪೀಕ್ ಪಾಯಿಂಟಲ್ಲಿ ನೋಡ್ಬೋದು. ಸ್ವಲ್ಪ ನಾವು ಲೇಟಾಗಿ ಹೊರಟಿದ್ವಿ, ನೋಡೋಣ ವಿಡಿಯೋ ಕವರೇಜ್ ಹೆಂಗಾಗತ್ತೆ ಅಂದ್ಬಿಟ್ಟು. ಹೇಳ ಇನ್ನೊಂದ್ಸಲ, ಹೇಳ ಇನ್ನೊಂದ್ಸಲ.
hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ.
ಹಿಂಗೆ ಹಿಂಗೆ ರಾತ್ರಿಯಲ್ಲಿ ಹಿಂಗೆ ಹೇಳ್ತಾ ಇರು.
ನಾಳೆ ಬೆಳಿಗ್ಗೆ ಸ್ಕೂಲಲ್ಲ
ಸ್ಕೂಲಲ್ಲಿ ಹಂಗೆ ಹೇಳು, ಮೇಡಮ್ ಕೇಳಿದ್ರೆ hassanadalli swarga, hassanadalli swarga, ಹಾಸನೇ ಸ್ವರ್ಗ ಅಂತ ಹೇಳು.
ಹೋಗ್ಬೇಕು.
ಹಬ್ಬ.
ಇನ್ನೂ 1 ಕಿಲೋಮೀಟರ್ 1.5 ಕಿಲೋಮೀಟರ್ ನಡಿಬೇಕು.
ಸ್ನೇಹಿತರೆ, ಹತ್ತಕ್ಕಂತೂ ತುಂಬ ಚೆನ್ನಾಗಿದೆ.
ಯಾರಾದ್ರೂ ಶೂ ಹಾಕ ಬನ್ನಿ. ನಮ್ಮ ಬ್ಲಾಗರ್ ನಮ್ಗೆ ಹೇಳಲಿಲ್ಲ ಶೂ ಹಾಕ ಬನ್ನಿ ಅಂತ. ನಾವು ಎರಡು ಟೈಮ್ ಚಪ್ಪಲ್ ಹಾಕಿದ್ದೀವಿ.
ಏನು ಹೇಳಿ ಬಂದಿರೋದೇ ಆತುರದಲ್ಲಿ.
ಈ ಕಡೆ ಎಳಿತೈತೆ ಚಪ್ಪಲಿ.
ಸ್ನೇಹಿತರೆ, ಒಂದು 20% ಬೆಟ್ಟ ಹತ್ತಿದ್ವಿ. ಬಾರೋ ಮುಂದೆ ಬಾರೋ ಹುಡುಗರು, ಯಾವತ್ತೂ ಮುಂದೆ ಬರ್ಬೇಕು, ಬನ್ನಿ.
ಸ್ನೇಹಿತರೆ ನೋಡಿ, ಎದುರುಗಡೆ ಕಾಣ್ತಿರೋದೇ ವ್ಯೂ ಪಾಯಿಂಟು ನೋಡಿ. ನಾವೀಗ ಒಂದು 30% ಬೆಟ್ಟ ಹತ್ತಿದ್ದೀವಿ ಸ್ನೇಹಿತರೆ. ಬನ್ನಿ ಹೋಗೋಣ. ಸ್ನೇಹಿತರೆ, 2 ಕಿಲೋಮೀಟ್ರು ಹತ್ತಬೇಕು ಬೆಟ್ಟ. ಇದು ತುಂಬ ದೊಡ್ಡದಾಗಿದೆ, ಒಳ್ಳೆ ಪೀಕ್ ಪಾಯಿಂಟು. ನೋಡೋಣ ಬನ್ನಿ. ಹೆಂಗಿದೆ? ಹಾ ಹಾ ಹ್ಞೂ
ನಿಧಾನಕ್ಕೆ ಹೋದ್ರೆ.
ಸ್ನೇಹಿತರೆ, ನಾವು ಇವಾಗ ಪೀಕ್ ಪಾಯಿಂಟ್ ಹತ್ರ ಇದ್ದೀವಿ. ಒಂದು 50% ಬಂದಿದ್ದೀವಿ ನೋಡಿ.
ಸ್ನೇಹಿತರೆ, ಒಂದು 70% ಹತ್ತಿದ್ದೀವಿ. ಇನ್ ನಿಯರ್. ಎಲ್ಲರೂ ಬಂದು ನೋಡಲಿ ಅಂತ ಆ ಉದ್ದೇಶಕ್ಕೋಸ್ಕರ ವೀಡಿಯೋ ಮಾಡ್ತಿರೋದು. ಬಂದು ನೋಡಿ. ತುಂಬ ಸ್ನೇಹಿತರೆ, ಇದು ಸ್ವಲ್ಪ ಸುಸ್ತಾಗ್ಬೋದು, ಬಟ್ ಹತ್ತಕ್ಕಂತೂ ಒಳ್ಳೆ ಮಜಾ ಇದೆ. ತುಂಬ ಅದ್ಭುತವಾದ ಪಟ್ಲ ಬೆಟ್ಟ ಸ್ನೇಹಿತರೆ.
ವೀಕೆಂಡಿಗೆ ಒಳ್ಳೆ ಇದು.
ಇಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ
ಸ್ನೇಹಿತರೆ ನೋಡಿ, ಒಳ್ಳೆ ವ್ಯೂ ಪಾಯಿಂಟು. ಬನ್ನಿ ಸ್ನೇಹಿತರೆ, ಮುಂದಿನ ಗುಡ್ಡಕ್ಕೆ ಹೋಗೋಣ.
ವೀಕೆಂಡಲ್ಲಿ ಫ್ಯಾಮಿಲಿ ಜೊತೆ ಬಂದರೆ ಸೈ.
ಸ್ನೇಹಿತರೆ, ಈಗ ನಾನು ಒಳ್ಳೆ ವ್ಯೂ ಪಾಯಿಂಟಲ್ಲಿ ಪೀಕಲ್ಲಿದ್ದೀನಿ ನೋಡಿ.
ಸ್ನೇಹಿತರೆ, ಅದರ ಎದುರುಗಡೆ ಕಾಣಿಸ್ತಾ ಇದೆ ಫಾಲ್ಸ್ ನೋಡಿ, ಚಿಕ್ಕ ಫಾಲ್ಸ್ ಅದು. ಹಾಯ್, ಹೆಂಗಿದೆ ಬೆಟ್ಟ?
ಸೂಪರ್.
ನೋಡಿ ಸ್ನೇಹಿತರೆ, ನಾವು ನಮ್ಮ ಫ್ರೆಂಡ್ ಜೊತೆ ಬಂದಿರೋದು. ಅವರಂತೂ ಫುಲ್ ಎಂಜಾಯ್ ಮಾಡಿದ್ರು. ಎಂಜಾಯ್ ಮಾಡಿದ್ರು ತಾನೆ? ಹೆಂಗಿದೆ ಬೆಟ್ಟ?
ಚೆನ್ನಾಗಿದೆ.
ಸ್ನೇಹಿತರು, ತುಂಬ ಚೆನ್ನಾಗಿದೆ, ಬಂದು ನೋಡಿ ಒಂದ್ಸಲ. ನಾನು ಉದ್ದೇಶ ಅಷ್ಟೇ, ನೀವು ಬರಲಿ ಅಂತಲೇ ವೀಡಿಯೋ ಮಾಡ್ತಿರೋದು. ನಮ್ಮ ಹಾಸನ ಜಿಲ್ಲೆಯಲ್ಲಿ ಸ್ವರ್ಗ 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 ಸ್ವರ್ಗ, ನಮ್ಮ ಹಾಸನ ಜಿಲ್ಲೆನೇ ಸ್ವರ್ಗ ಸ್ನೇಹಿತರೆ. ಹೇಳಿ ನೀವೆಲ್ಲ ಒಂದ್ಸಲ, ಹಾಸನ ಜಿಲ್ಲೆ ಸ್ವರ್ಗ.
Hassanadalli swarga, hassanadalli swarga.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಫುಲ್ಲು ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಜೊತೆಗೆ ಬೆಲ್ ಐಕನ್ನು ಒತ್ತುವ ಮೂಲಕ ಎಲ್ಲ ವಿಡಿಯೋನ ನೋಡಿ, ಶೇರ್ ಮಾಡಿ ಸ್ನೇಹಿತರೆ, ಕಮೆಂಟ್ಸ್ ಹಾಕಿ, ಲೈಕ್ ಕೊಡಿ ಸ್ನೇಹಿತರೆ. ಬಾಯ್.